ಬಂಡಿಗಣಿ ಶ್ರೀಗಳಿಗೆ ಸಂತಾಪ ಸೂಚಿಸಿದ ಶಾಸಕ ಸಿದ್ದು ಸವದಿ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬಂಡಿಗಣಿ ಶ್ರೀಗಳು ಅವರು ಮಾನವ ಶರೀರವನ್ನು ತ್ಯಾಗ ಮಾಡಿ ಪರಮಾತ್ಮನ ಕರೆ ಮೇರೆಗೆ ಭಕ್ತರನ್ನ ಉದ್ಧಾರ ಮಾಡಲಿಕ್ಕೆ ಲಿಂಗೈಕ್ಯರಾಗಿದ್ದಾರೆ. ಶ್ರೀಗಳ ದೇಹ ಮರೆಯಾಗಿರಬಹುದು, ಅವರ ಆತ್ಮ ಮಠದಲ್ಲಿ ಇದೆ. ಶ್ರೀಗಳು ತೋರಿಸಿಕೊಟ್ಟಿರುವ ದಾರಿಯಲ್ಲಿ ಎಲ್ಲ ಭಕ್ತರು ನಡೆದುಕೊಳ್ಳೋಣ ಎಂದರು. ಇದೇ ವೇಳೆ ಮಾಧ್ಯಮದವರ ಜೊತೆ ಮಾತನಾಡಿದಂತಹ ಶಾಸಕ ಸಿದ್ದು ಸವದಿ ಅವರು ಹೇಳಿದ್ದೇನು ಅನ್ನೋದನ್ನ ಕೇಳೋಣ ಬನ್ನಿ. Bureau report, DD9 news Kannada, Rabakavi Banahatti.
ಏನೋ ನಿನ್ನ ಕಾರ್ಯ ಬಾಳದಾವನ್ನುವಂತ ದೃಷ್ಟಿಯೊಳಗ ಅಪ್ಪಾಜಿ ಅವ್ರನ್ನ ಕರ್ಕೊಂಡಾರ. ಅವರ ಕಾಣುವ ಶರೀರವಾದರೂ ಸಹಿತ ಅವರ ಆತ್ಮ ಇದೇ ಮಠದ ಆವರಣದೊಳಗದ ಮತ್ತು ಅವರನ್ನ ಕಳ್ಕೊಂಡು ಹತ್ತಾರು ಲಕ್ಷ ಅವರ ಭಕ್ತಗಣಕ್ಕೆ ತುಂಬಲಾರದ ನೋವಾಗ್ಯದ. ಬಹುಶಃ ನಮಗ ಅದ್ಭುತ ಅನಿಸ್ತಾ ಇದೆ. ನಾವು ಯಾರು ಮಂದಿ ಕರೆದ್ರು ಬರಂಗಿಲ್ಲ, ಎಷ್ಟೇ ದೊಡ್ಡವ್ರು ಬರ್ತಾರೋ ಕರೆದ್ರು ಗಾಡಿ ಮಾಡಿ ಬರಂಗಿಲ್ಲ. ಅವರು ಭಕ್ತಿಪೂರ್ವಕವಾಗಿ ನಿನ್ನೆ 2-3 ಲಕ್ಷ ಜನ ದರ್ಶನ ತಗೊಂಡಾರ. ಇವತ್ತು ಒಂದು 4ರಿಂದ 5 ಲಕ್ಷ ಜನ ದರ್ಶನ ತಗೊಳಕ್ ಪಾಳೆ ಹಚ್ಚಿದಾರ. ಇದು ನಮ್ಗೆ ಆಶ್ಚರ್ಯ. ಈ ಕಲಿಯುಗದಾಗೂ ಇಂಥ ದೇವರದಾರ ಅನ್ನುವಂಥದ್ದನ್ನ ಅದ್ಭುತ ಅನಿಸ್ತಾ ಇದೆ ನಮಗೆ. ಅಷ್ಟೊಂದು ಅಗಾಧವಾದ ಭಕ್ತಿ ಬಂಡಿಗಣಿ ಅಪ್ಪ ಅವ್ರ ಮ್ಯಾಗಿತ್ತು. ಅವ್ರು ಮಾಡಿರ್ತಕ್ಕಂಥ ಶ್ರೇಷ್ಠ ಕಾರ್ಯ ಅಂದ್ರ ಅನ್ನದಾಸೋಹ. ಅನ್ನದಾಸೋಹ, ಮೃಷ್ಟಾನ್ನ ದಾಸೋಹ. ಅನ್ನದಾಸೋಹ ಅಂದ್ರೆ ಕೇವಲ ಅನ್ನ ಸಾರ ಹಾಕಿ ಬಳಸ್ತಾ ಇದ್ದಿಲ್ಲ. ನಾವು ಮನೆಯೊಳಗೆ ಏನ ತಿಂತೀವಿ, ಏನ್ ನಮ್ಮ ಸಭೆ ಸಮಾರಂಭ ಹಬ್ಬ ಹರಿದಿನೊಳಗೆ ಮಾಡ್ತೀವಿ ಮೃಷ್ಟಾನ್ನ, ಆ ಮೃಷ್ಟಾನ್ನವನ್ನ ಬಡಿಸಿ ಬಸ್ತರೆ ಬಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ನೂರಾರು ಪವಿತ್ರ ಸ್ಥಳಗಳಲ್ಲಿ, ಜಾತ್ರೆಗಳಲ್ಲಿ ಅನ್ನದಾಸೋಹವನ್ನ ಮಾಡುವಂತ ಕೆಲಸವನ್ನ ನಮ್ಮ ಬಂಡಿಗಣಿ ಅನ್ನದಾನೇಶ್ವರ ಮಾಡ್ತಾ ಇದ್ರು. ಈ ಕಾರಣಕ್ಕಾಗಿ ಇಷ್ಟೊಂದು ಭಕ್ತಿ ಹರಿದು ಬರುವಂತ ಕೆಲಸ ಆಗಿದೆ. ತಾಯಂದಿರು ಅವರ ದುಃಖವನ್ನ ನೋಡಿ ನಮಗೆ ಅಳು ಬರ್ತದೆ. ಆ ರೀತಿ ಭಕ್ತಿ, ಮುಕ್ತ ಭಕ್ತಿಯನ್ನ ಅಪ್ಪ ಅವ್ರ ಮೇಲೆ ಇಟ್ಟಿರ್ತಕ್ಕಂಥದ್ದನ್ನು ನೋಡಿದ್ರ ಬಹುಶಃ ಕಲಿಯುಗದೊಳಗು ಹಿಂಗ ಆಗ್ತದೆ ಅನ್ನುವಂಥದ್ದನ್ನ ನಾವು ಮುಂದೆ ಹೇಳುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಎಷ್ಟೇ ದೊಡ್ಡವರಿದ್ದರೂ ಸಹಿತ ಈ ಪ್ರಮಾಣದ ಭಕ್ತಿ, ಈ ಪ್ರಮಾಣದ ಭಕ್ತರನ್ನ ಭೂಮಿಯ ಮೇಲೆ ಎಲ್ಲಿ ನೋಡಿಲ್ಲ. ಅಂತ ಒಂದು ಮಹಾಪುರುಷ ಇವತ್ತು ನಮ್ಮಲ್ಲಿ ಅಗಲಿದ್ದು ನಮಗೂ ಸಹಿತ ಬಹಳ ನೋವಾಗ್ಯದ. ವಿಶೇಷವಾಗಿ ನಮ್ಮ ಕ್ಷೇತ್ರದವರು ಅವರು. ನಮಗ ನಾವು ಸಹಿತ ನಮಗ ಬಹಳ ದರ್ಶನಕ್ಕೆ ಪದೇ ಪದೇ ಬಂದು ಪ್ರಸಾದ ತಗೊಂಡು ಹೋಗುವಂತ ಕೆಲಸ ಮಾಡ್ತಿದ್ದೀವಿ. ಅದರಿಂದ ಅಂತವ್ರು ನಮ್ಮನ್ನ ಅಗಲಿದ್ದು ಈಗ ತುಂಬಲಾರದ.